ಹಾಯ್ ಫ್ರೆಂಡ್ಸ್, Asha vlogsಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರಿಗೂ ಸೂಜಿಗೆ ದಾರ ಹಾಕುವುದು ಸ್ವಲ್ಪ ಕಷ್ಟದ ಕೆಲಸವೇ ಆಗಿದೆ. ಅದರಲ್ಲೂ ಏಜ್ ಆಗ್ತಾ ಆಗ್ತಾ ಹೋದ ಹಾಗೆ ಕಣ್ಣು ಸ್ವಲ್ಪ ಮಂಜಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ಈ ಸೂಜಿಗೆ ದಾರ ಹಾಕುವುದು ತುಂಬ ಕಷ್ಟವಾಗ್ತದೆ. ಅದಕ್ಕಾಗಿ ನಾನು ಇವತ್ತೊಂದು ವಸ್ತುವನ್ನು ನಿಮಗೆ ಪರಿಚಯ ಪಡಿಸ್ತಾ ಇದ್ದೇನೆ. ಇದರಲ್ಲಿ ನಿಮಗೆ ತುಂಬ ಸುಲಭವಾಗಿ ಸೂಜಿಗೆ ದಾರವನ್ನು ಹಾಕಬಹುದು. ಆ ವಸ್ತು ಯಾವುದು, ಆ ವಸ್ತುವಿನ ಹೆಸರೇನು, ಅದನ್ನು ಯಾವ ರೀತಿ ಬಳಸುವುದು ಅಂತ ಎಲ್ಲವನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. ಅದಕ್ಕೂ ಮೊದಲು ನೀವು ಇದೇ ಮೊದಲು ನನ್ನ ಚಾನಲನ್ನು ನೋಡ್ತಾ ಇರುವುದಾದರೆ ನನ್ನ ಚಾನಲ್ Asha vlogsಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಅದರಲ್ಲಿ ಆಲ್ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕುವ ವಿಡಿಯೋದ ಎಲ್ಲ ನೋಟಿಫಿಕೇಷನ್ ನಿಮಗೆ ಬಹಳ ಬೇಗನೆ ಸಿಗುತ್ತದೆ. ಹಾಗಾದರೆ ಬನ್ನಿ, ನಾವು ಯಾವ ವಸ್ತುವನ್ನು ಉಪಯೋಗಿಸಿ ಸೂಜಿಗೆ ದಾರವನ್ನು ಹಾಕುವುದು ಅಂತ ನೋಡುವ. ಫ್ರೆಂಡ್ಸ್, ಈ ವಸ್ತುವಿನ ಹೆಸರು threader ಅಂತ. ಇದರ ತುದಿ ಭಾಗದಲ್ಲಿ ಎರಡು ತಂತಿ ಥರ ಕೊಟ್ಟಿದ್ದಾರೆ. ಈಗ ಇದನ್ನು ಯಾವ ರೀತಿ ಬಳಸುವುದು ಅಂತ ನೋಡುವ. ನಾವು ಕೆಲವೊಮ್ಮೆ ಈ ದಾರವನ್ನು ಹಾಕುವಾಗ ಎಷ್ಟೇ ಪ್ರಯತ್ನ ಪಟ್ಟರೂ ಈ ಸೂಜಿಯ ಕಣ್ಣಿನಲ್ಲಿ ಆಗಿ ಈ ದಾರ ಪಾಸ್ ಆಗೋದಿಲ್ಲ. ಈಗ ನಾವು ಈ ಥ್ರೆಡ್ಡರನ್ನು ಬಳಸುವ. ಫಸ್ಟ್ ನಾವು ಥ್ರೆಡ್ಡರ್ನಲ್ಲಿರುವ ತಂತಿಯನ್ನು ಸೂಜಿಯ ಕಣ್ಣಿನಲ್ಲಿ ಆಗಿ ಪಾಸ್ ಮಾಡಬೇಕು. ತಂತಿಯೊಳಗೆ ಪಾಸಾದ ಮೇಲೆ ಆ ತಂತಿಗೆ ನಾವು ಈ ದಾರವನ್ನು ಹಾಕಬೇಕು. ತಂತಿಗೆ ದಾರವನ್ನು ಹಾಕಿ ಆದಮೇಲೆ ಥ್ರೆಡ್ಡರನ್ನು ವಾಪಸ್ ಹಿಂದಕ್ಕೆ ಮೆಲ್ಲಗೆ ಎಳ್ಕೊಳ್ಬೇಕು. ಆಗ ಆ ತಂತಿಯ ಜೊತೆ ಈ ನೂಲು ಕೂಡ ಪಾಸಾಗಿ ಬರ್ತದೆ. ಈಗ ನಾವು ಈ ದಾರ ಹಾಕಿದ್ದಾಯಿತು. ಈಗ ಒಂದೆಳೆ ದಾರ ಹಾಕಿದ್ದಾಯಿತು. ಇನ್ನು ಆರೆಳೆ ದಾರವನ್ನು ಕೂಡ ಈ ಥ್ರೆಡ್ಡರ್ನ ಸಹಾಯದಿಂದ ಹಾಕ್ಬೋದು. ನೋಡಿ, ಇಲ್ಲಿ ನಾನು ಎಂಬ್ರಾಯ್ಡರಿ ಥ್ರೆಡ್ಡನ್ನು ತೆಕ್ಕೊಂಡಿದ್ದೇನೆ. ಇದರಲ್ಲಿ ಆರೆಳೆ ದಾರ ಉಂಟು. ಇದನ್ನು ಕೂಡ ಈ ಥ್ರೆಡ್ಡರ್ನ ಸಹಾಯದಿಂದ ಈಸಿಯಾಗಿ ಸೂಜಿಯೊಳಕ್ಕೆ ಹಾಕ್ಬೋದು. ಈ ಥ್ರೆಡ್ಡರನ್ನು ನೀವು ಹೊಲಿಗೆ ಮಿಷನ್ನ ಸೂಜಿಗೆ ಕೂಡ ಹಾಕಲಿಕ್ಕೆ ಯೂಸ್ ಮಾಡ್ಬೋದು. ಎಲ್ಲ ಥರದ ಸೂಜಿಗೆ ಕೂಡ ಈ ಥ್ರೆಡ್ಡರ್ ಉಪಯೋಗ ಆಗ್ತದೆ. ನೋಡಿ, ಈ ರೀತಿಯಾಗಿ ಸೂಜಿಯಲ್ಲಿ ಥ್ರೆಡ್ ಪಾಸಾದ ಮೇಲೆ ಈ ಥ್ರೆಡ್ಡರನ್ನು ಮೆಲ್ಲ ತೆಗೆದ್ರಾಯಿತು. ಈಗ ನೋಡಿ, ನಾವೆಷ್ಟು ಸುಲಭವಾಗಿ ಸೂಜಿಗೆ ದಾರವನ್ನು ಹಾಕಿದ್ದೇವೆ ಅಲ್ವಾ? ಇದೇ ರೀತಿಯಾಗಿ ನೀವು ಕೂಡ ಒಂದು ಥ್ರೆಡ್ಡರನ್ನು ತಂದಿಡಿ, ತುಂಬ ಉಪಯೋಗವಾಗ್ತದೆ. ಈ ಥ್ರೆಡ್ಡರ್ ಎಲ್ಲ ಫ್ಯಾನ್ಸಿಯಲ್ಲಿ ಕೂಡ ಸಿಗ್ತದೆ. ಎಷ್ಟೋ ಜನ ವಯಸ್ಸಾಗ್ತಾ ಆಗ್ತಾ ಸೂಜಿಗೆ ಥ್ರೆಡ್ಡನ್ನು ಹಾಕಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳುವ ಕಾರಣಕ್ಕೆ ಸ್ಟಿಚ್ ಮಾಡೋದನ್ನೇ ಬಿಡ್ತಾರೆ. ಈ ಒಂದು ಥ್ರೆಡ್ಡರ್ ನಿಮ್ಮಲ್ಲಿ ಇದ್ದರೆ ಎಷ್ಟೇ ವಯಸ್ಸಾದರೂ ಕೂಡ ನಿಮಗೆ ಆರಾಮವಾಗಿ ಸ್ಟಿಚಿಂಗ್ ಮಿಷನಲ್ಲಿ ಸ್ಟಿಚ್ ಮಾಡ್ಬೋದು. ಸೂಜಿಗೆ ನೂಲು ಹಾಕಲು ಕಷ್ಟವಾಗ್ತದೆ ಅಂತ ಹೇಳುವ ಕಾರಣಕ್ಕೆ ಹೊಲಿಯುವುದನ್ನೇ ಬಿಡುವ ಅವಶ್ಯಕತೆ ಇಲ್ಲ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಮುಂದಿನ ವ್ಲಾಗಲ್ಲಿ ಸಿಗುವ. Thank you for watching. Bye.